ಮತಗಟ್ಟೆ ಸಂಖ್ಯೆ ಇನ್ನೂರ ನಲವತ್ತೈದು ಮಾಲ್ಗೋಡು. ಈ ಮತಗಟ್ಟೆಯಲ್ಲಿ ಇವತ್ತು ಬೆಳಿಗ್ಗೆ ಏಳು ಗಂಟೆಯಿಂದ ಈಗ ಆರು ಗಂಟೆ ತನಕ ಶಾಂತಿಯುತವಾಗಿ ಮನ ಮತದಾನವಾಗಿದೆ. ನಾವು ಇದಕ್ಕಿಂತ ಮೊದಲು ತುಂಬ ಎಲೆಕ್ಷನ್ ಟೈಮಲ್ಲಿ ಪ್ರತಿಯೊಬ್ಬರು ಶಾಂತಿಯುತವಾಗಿ ಮತದಾನ ಮಾಡಿದ್ದೀವಿ. ಅದೇ ಥರ ಇವತ್ತು ಸಹ ಅಣ್ಣ ತಮ್ಮಂದಿರಾಗೆ ಶಾಂತಿಯುತವಾಗಿ ಮತದಾನ ಆಗಿದೆ. ಯಾರಿಗೆ ಒಲವು ಇದೆಯೋ ಅದು ಮುಂದೆ ನಾಲ್ಕನೇ ತಾರೀಕಿಗೆ, ಜೂನ್ನೇ ತಾರೀಕು, ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ.
ಶೇಕಡ ಎಂಬತ್ತು
ಅದನ್ನು ನೋಡೋಣ ಮುಂದೆ, ಅದನ್ನು ಆ ವಿಷಯದಲ್ಲಿ ಮತ್ತೆ ಮಾತಾಡೋಣ.
ಶೇಕಡ ಎಂಬತ್ತೈದರಷ್ಟು ಮತದಾನ.
ಇವತ್ತು ವಿಧಾನಸಭೆ ಎಲೆಕ್ಷನಲ್ಲಿ ಎಂಬತ್ತೈದು ಪರ್ಸೆಂಟ್ ಪ್ಲಸ್ಸು ಮತದಾನ ಆಗಿತ್ತು. ಅದೇ ಥರ ಇವತ್ತು ಸಹ ಎಂಬತ್ತ ಐದು ಪ್ಲಸ್ ಪರ್ಸೆಂಟು ಮತದಾನ ಆಗಿದೆ.
ಮಾಲ್ಗೋಡು ಹಿರಿಯ ಪ್ರಾಥಮಿಕ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇನ್ನೂರ ನಲವತ್ತೈದು ಮತಗಟ್ಟೆಯಲ್ಲಿ ಇವತ್ತು ಶಾಂತಿಯುತ ಮತದಾನ ನಡೀತು. ಇಲ್ಲಿಯ ಒಂದು ರಿವಾಜು ಏನು ಅಂತಂದರೆ, ಉತ್ಸಾಹದಿಂದ ಅವರೇ ವಾಲಂಟ್ರಿಯಾಗಿ ಬಂದು ಮತದಾನ ಮಾಡೋದು ಇಲ್ಲಿಯ ವಿಶೇಷ. ಸೊ ಹಾಗಾಗಿ ಶೇಕಡ ಎಂಬತ್ತೈದರಷ್ಟು ಮತದಾನ ಮಾಡಿ ಅವರ ಹಕ್ಕನ್ನು ಚಲಾಯಿಸಿದ್ದಾರೆ.
ಮಾಗುಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಅತ್ಯಂತ ಶಾಂತಿಯುತವಾಗಿ ಚುನಾವಣೆ ನಡೆದಿದೆ.
ಬಾ ಕೃಷ್ಣಪ್ಪ.
ಹಿಂದಿನ ಚುನಾವಣೆಯಲ್ಲಿ ಇಲ್ಲಿ ಸುಮಾರು ಎಪ್ಪತ್ತೇಳು ಪರ್ಸೆಂಟ್ವರೆಗೆ ಮಾಗುಂಡಿ ಫಸ್ಟ್ ಬೂತ್ನಲ್ಲಿ ವೋಟ್ ಆಗಿದೆ. ಇಲ್ಲಿ ಒಂದು ಸೂಕ್ಷ್ಮ ಇದೊಂದು ಮತಗಟ್ಟೆ ಅನ್ನುವಂಥ ಒಂದು ಹೆಸರಿತ್ತು ಹಿಂದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಅತಿ ಅತ್ಯಂತ ಶಾಂತಿಯುತವಾಗಿ ಎಲ್ಲರೂ ಸೌಹಾರ್ದಯುತವಾಗಿ ಒಂದು ಚುನಾವಣೆ ಸಮಯದಲ್ಲಿ ವರ್ತಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನನ್ನ.
ಮಾಗುಂಡಿ ಮತ್ತು ಮಾಲ್ಗೋಡಲ್ಲಿ ಎರಡು ಬೂತ್ಗಳಲ್ಲಿ, ಮಾಗುಂಡಿಯಲ್ಲಿ ಸಾಧಾರಣ ಮಟ್ಟಿಗೆ ಒಂದು ಒಂಬೈನೂರ ಅರವತ್ತು ಮತದಾರರು ಬಂದು ಶಾಂತಯುತವಾಗಿ ಮಾಗುಂಡಿ ಮತ್ತು ಮಾಲ್ಗೋಡಲ್ಲಿ ಎರಡು ಕಡೆಯಲ್ಲೂ ಭಾರಿ ಶಾಂತಯುತವಾಗಿ ಮತದಾನ ನಡೆಯಿತು. ಒಳ್ಳೆ ರೀತಿಯಲ್ಲಿ ಮತದಾನ ನಡೆಯಿತು. ಮತದಾನಕ್ಕೆ ಎಲ್ಲ ಮಹಿಳೆಯರು ಮತ್ತು ಪುರುಷರು ಬಂದು ಮತದಾನ ಮಾಡಿ ಒಂದು ಹೆಗ್ಗಳಿಕೆಗೆ ಒಂದು ಕಾರಣವಾಯಿತು. ಅದೇ ಥರ ಇವತ್ತು ಒಂದು ಶಾಂತಯುತ ಮತ ನಡೆದಿದ್ದಕ್ಕೆ ನಮ್ಮ ಮಾಗುಂಡಿ ಕಾಂಗ್ರೆಸ್ ವತಿಯಿಂದ ಎಲ್ಲರಿಗೂ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಈ ಸಂದರ್ಭ.
ಇವತ್ತು ಲೋಕಸಭೆ ಚುನಾವಣೆ ನಡೆದಿದೆ. ನಮ್ಮ ಮಾಗುಂಡಿ ಬೂತಲ್ಲಿ ಎಪ್ಪತ್ತೇಳು ಪರ್ಸೆಂಟು ಆಲ್ಮೋಸ್ಟ್ ವೋಟ್ ಆಯಿತು. ಆದರೆ ಇದು ಕಮ್ಮಿ, ಹಂಡ್ರೆಡ್ ಪರ್ಸೆಂಟು ವೋಟ್ ಆದಾಗ ಮಾತ್ರ ನಾವು ಒಂದು ಪ್ರಜಾಪ್ರಭುತ್ವದ ನ್ಯಾಯ ಕೊಡೋಕ್ಕೆ ಸಾಧ್ಯ. ನನಗನ್ಸಿರೋ ಪ್ರಕಾರ ಭಾಳಷ್ಟು ಜನ ವಿದ್ಯಾವಂತರೇ ವೋಟ್ ಹಾಕೋಕ್ಕೆಲ್ಲ ಬರೋದಿಲ್ಲ. ಇದು ಇದಕ್ಕೇನಾದರೂ ಒಂದು ಕಾನೂನಲ್ಲಿ ಕೂಡ ತಿದ್ದುಪಡಿ ತರಬೇಕು. ಹೇಗೆ ಸರ್ಕಾರದ ಸೌಲಭ್ಯನೆಲ್ಲ ಪಡೀತಾರೆ, ಅದೇ ರೀತಿ ವೋಟು ಕೂಡ ಕಡ್ಡಾಯ ಅಂತ ಮಾಡಿದಾಗ ಮಾತ್ರ ನ್ಯಾಯವಾದ ಒಂದು ಪ್ರಜಾಪ್ರಭುತ್ವಕ್ಕೆ ಅರ್ಥ ಬರ್ತದೆ ನನ್ನ ಜನ ನನ್ನ ಒಂದು ಅಭಿಪ್ರಾಯ. ಆಮೇಲೆ ಮಾಗುಂಡಿಯಲ್ಲಿ ಭಾಳ ಶಾಂತಿಯುತವಾಗಿ ಮತದಾನ ನಡೆದಿದೆ. ಯಾವುದೇ ಗಲಾಟೆ ಗೊಂದಲ ಇಲ್ಲ. ಸುಮ್ಮನೆ ಯಾರೋ ಒಬ್ಬರು ಅಲ್ಲಿ ಹಬ್ಸಿ ಈ ಥರ ಕ್ರಿಯೇಟ್ ಮಾಡ್ಬೋದು ಬಿಟ್ಟರೆ ಇದು ಭಾಳ ಶಾಂತಿಯುತವಾಗಿ ನಡೀತಾ ಇದೆ. ಭಾಳ ವರ್ಷಗಳಿಂದಲೂ ಇಲ್ಲಿ ಅದೇ ರೀತಿಯ ಮತದಾನ ನಡೀತಾ ಇದೆ. ಭಾಳ ಒಂದು ಸಂತೋಷವಾಗಿದೆ. ಯಾರೇ ಅಭ್ಯರ್ಥಿ ಗೆಲ್ಲಿ ಬಿಡಲಿ, ಅದು ಅವರ ಒಂದು ಯೋಗದ ಮೇಲೆ ಹೋಗ್ತದೆ. ಆಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಪಾರ್ಟಿ ಪ್ರಿನ್ಸಿಪಲ್ ಅಂತ ಇರ್ತದೆ. ಈಗ ಉದಾಹರಣೆಗೆ ನನಗೆ ನನಗೆಲ್ಲ ಬಿ ಜೆ ಪಿ ಒಂದು ಕಮಿಟ್ಮೆಂಟ್ ಇದೆ, ಕೆಲವರಿಗೆ ಕಾಂಗ್ರೆಸ್ಸಿನ ಕಮಿಟ್ಮೆಂಟ್ ಇರ್ತದೆ. ಅವ್ರದ್ದು ಯಾವುದೋ ಯಾವುದೋ ಒಂದು ಥಿಂಕಿಂಗ್, ಅದನ್ನು ಇಲ್ಲಿ ಪಬ್ಲಿಕ್ಕಾಗಿ ಬೇರೆ ಬಳಸೋಕ್ಕೆ ಬರಲ್ಲ. ಶಾಂತಿಯುತವಾಗಿ ನಮ್ಮ ಹಕ್ಕನ್ನು ನಾವು ಇವತ್ತು ಚಲಾಯಿಸಿದ್ದೀವಿ. ಭಾಳ ಶಾಂತಿಯುತವಾಗಿ ಮತದಾನ ಆಗಿದೆ. ನಮಗೆ ಅದ್ರ ಬಗ್ಗೆ ಭಾಳ ಸಂತೋಷ ಇದೆ. ನಾವು ಒಟ್ಟಾಗಿ ನಮಗೆ ಪಾರ್ಟಿ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಇನ್ನು ಮುಂದಿಂದ ನೋಡೋಣ ಏನಾಗುತ್ತೆ ಅಂತ.
ಮಾಗುಂಡಿಯಲ್ಲಿ ಬೂತ್ ನಂಬರ್ ಇನ್ನೂರ ನಲವತ್ತ್ನಾಲ್ಕು ಹಾಗೂ ಮಾಲ್ಗೋಡು ಇನ್ನೂರ ನಲವತ್ತೈದು ಬೂತು, ಹೆಚ್ಚು ಕಮ್ಮಿ ಎರಡು ಬೂತ್ ಸೇರಿ ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ಅಷ್ಟು ಮತದಾರರಿದ್ದಾರೆ. ಇಲ್ಲಿ ಶಾಂತಯುತವಾಗಿ, ಅಂದರೆ ಪ್ರತಿ ವರ್ಷವೂ ಶಾಂತಯುತವಾಗಿಯೇ ಇಲ್ಲಿ ಮತದಾನ ನಡೀತದೆ. ಶಾಂತಿ ಅನ್ನೋದಕ್ಕೆ ಒಂದು ಹೆಸರೇ ಮಾಗುಂಡಿ ಅಂತ ನಾವು ಭಾವಿಸ್ತೀವಿ. ಸಾಧಾರಣ ಲಾಸ್ಟ್ ಟೈಮ್ ಒಂಬೈನೂರ ಎಪ್ಪತ್ತೈದರವರೆಗೂ ಮತದಾನ ಆಗಿತ್ತು ಇಲ್ಲಿ ಮಾಗುಂಡಿಯಲ್ಲಿ. ಈ ಬಾರಿ ಕೂಡ ಅದಕ್ಕೇನು ಕಡಿಮೆ ಇಲ್ಲ ಅನ್ನೋ ಮಟ್ಟಿಗೆ ಒಂಬೈನೂರ ಅರವತ್ತು ಮತ ಆಗಿದೆ ಈ ಸತಿ ಮಾಗುಂಡಿ ಇನ್ನೂರ ನಲವತ್ನಾಲ್ಕು ಬೂತ್ ನಂಬರಲ್ಲಿ. ಬೂತ್ ನಂಬರ್ ಇನ್ನೂರ ನಲವತ್ತೈದರಲ್ಲಿ ನಾನು ನಾನ್ನೂರ ಅರವತ್ತ ಎರಡು ಓಟ್ ಆಗಿದೆ, ಅಂದರೆ ಎಂಬತ್ತೈದು ಸದ ಪರ್ಸೆಂಟ್ ಓಟ್ ಆಗಿದೆ. ಶಾಂತಯುತವಾಗಿ ಎಲ್ಲ ಬಂದು, ಎಲ್ಲ ದೂರದಿಂದೆಲ್ಲ ಬಂದು ಓಟ್ ಹಾಕೊಂಡು ಹೋಗಿದ್ದಾರೆ. ಎಲ್ರಿಗೂ ನಮ್ಮ ಮಾಗುಂಡಿ ಊರಿನವರ ಪರವಾಗಿ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದವರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.